ದೇಶ ಇಬ್ಬಾಗ ಆದಾಗಲೇ ಮುಸ್ಲಿಮರು ಈ ದೇಶ ಬಿಟ್ಟು ತೊಲಗಬೇಕಿತ್ತು ಅಂತ ಹೇಳಿ ವಿವಾದವನ್ನು ಸೃಷ್ಟಿಸಿದಂತಹ ಪ್ರತಾಪ್ ಸಿಂಹಗೆ ಈಗ ಸಂಕಷ್ಟ ಎದುರಾಗಿದೆ. ಮುಸ್ಲಿಮರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿದ್ದಕ್ಕೆ FIR ದಾಖಲಿಸಲಾಗಿದೆ. ಇದರ ವಿರುದ್ಧ ಯತ್ನಾಳ್ ಬಣ ಹೋರಾಟಕ್ಕೂ ಕೂಡ ಸಜ್ಜಾಗಿದೆ.
ಮುಸಲ್ಮಾನರಿಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಅವ್ರ ಪ್ರತ್ಯೇಕ ರಾಷ್ಟ್ರವನ್ನು ನಾವು ಕೊಟ್ಟಾಗೋಯ್ತು. ಪುರ್ಸೋತಿಲ್ಲ, ಮಕ್ಕಳು ಹುಡ್ಸೋದು ಬಿಟ್ರೆ ಇನ್ನೇನು ಅವ್ರದ್ದು ವೃತ್ತಿ ಇಲ್ಲ.
ಪ್ರತಾಪ್ ಸಿಂಹಗೆ ಬಾಯಿ ಚಪಲ, ಐಡೆಂಟಿಟಿ ಕ್ರೈಸಿಸ್ಸು.
ಬಿಜೆಪಿ ನಾಯಕ ಹಾಗೂ ಮಾಜಿ ಸಂಸದ ಪ್ರತಾಪ್ ಸಿಂಹ ಒಂದಿಲ್ಲೊಂದು ವಿಚಾರಕ್ಕೆ ಸುದ್ದಿ ಆಗ್ತಾನೆ ಇರ್ತಾರೆ. ಈಗ ಮತ್ತೊಂದು ವಿವಾದಾತ್ಮಕ ಹೇಳಿಕೆಯಿಂದ ಪ್ರತಾಪ್ ಸಿಂಹ ಮತ್ತೆ ಸುದ್ದಿಯಲ್ಲಿದ್ದಾರೆ. ಅದೇನಂದ್ರೆ, ಉದಯಗಿರಿ ಠಾಣೆ ಮೇಲಿನ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಾಪ್ ಸಿಂಹ ಹೇಳಿಕೆ ನೀಡುವಂತಹ ಭರದಲ್ಲಿ ಮುಸ್ಲಿಮರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು. ಈ ಹೇಳಿಕೆಗೆ ಭಾರಿ ಖಂಡನೆ ವ್ಯಕ್ತವಾಗಿದ್ದು, ಪ್ರತಾಪ್ ಸಿಂಹ ವಿರುದ್ಧ FIR ದಾಖಲಾಗಿದೆ.
ನಾನು ಕೇಳೋದು, ಮುಸಲ್ಮಾನರಿಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಅವ್ರ ಧರ್ಮದ ಆಧಾರದ ಮೇಲೆ ಪ್ರತ್ಯೇಕ ರಾಷ್ಟ್ರವನ್ನು ನಾವು ಕೊಟ್ಟಾಗೋಯ್ತು. ಅವತ್ತೇ ಇಲ್ಲಿಗೆ ಇಲ್ಲಿನ ಕಾನೂನು ಸುವ್ಯವಸ್ಥೆಗೆ ಅಥವಾ ಕಾನೂನು ವ್ಯವಸ್ಥೆಗೆ, ಸಂವಿಧಾನಕ್ಕೆ ಗೌರವ ಕೊಡಕ್ಕೆ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಅವತ್ತೇ ತೊಲಗ್ಬಿಡ್ಬೋದಿತ್ತು. ಇವತ್ತು ಇಲ್ಲೇ ಉಳ್ಕೊಂಡಿದ್ದಾರೆ. ಪುರ್ಸೋತಿಲ್ಲ, ಮಕ್ಕಳು ಹುಡ್ಸೋದು ಬಿಟ್ರೆ ಇನ್ನೇನು ಅವ್ರದ್ದು ವೃತ್ತಿ ಇಲ್ಲ. ಮುಸಲ್ಮಾನರದ್ದು ನೀವು ಯೋಚನೆ ಮಾಡಿ, ಇಡೀ ಇತಿಹಾಸ ತೆಗೆದು ನೋಡಿ, ಮುಸಲ್ಮಾನರಲ್ಲಿ ಸಾಹಸಿಗಳು ಅಂತ ಯಾರಿದ್ದಾರೆ, ಆ ಶೌರ್ಯವನ್ನು ಪ್ರದರ್ಶನ ಮಾಡಿದವರು ಯಾರಿದ್ದಾರೆ ಮುಸಲ್ಮಾನರಲ್ಲಿ? ಇವತ್ತು ಈಗ ಚಾವಾ ಅಂತ ಒಂದು ಸಿನಿಮಾ ಬಂದಿರುವಂಥದ್ದು ನೋಡಿ, ಶಾಮಾಜಿ ಮಹಾರಾಜರದ್ದು. ಟ್ರ್ಯಾಪ್ ಮಾಡೋದು, ಅವ್ರನ್ನ ಹಿಡಿಯೋದು, ಚಿತ್ರಹಿಂಸೆ ಕೊಡೋದು. ಕ್ರೌರ್ಯಕ್ಕೂ ಶೌರ್ಯಕ್ಕೂ ಬಹಳ ವ್ಯತ್ಯಾಸವಿದೆ. ಮುಸಲ್ಮಾನರಲ್ಲಿರೋದು ಕ್ರೌರ್ಯ ಮಾತ್ರ, ಶೌರ್ಯ ಅವ್ರ ಹತ್ರ ಇಲ್ಲ. ಒಂದು ರಾಜ ಮಹಾರಾಜರ ಹತ್ರ ಶೌರ್ಯ ಅನ್ನೋದಿತ್ತು, ಮುಸಲ್ಮಾನ ರಾಜರ ಹತ್ರ ಇದ್ದಿದ್ದು ಕ್ರೌರ್ಯ. ಇನ್ನು ಅವ್ರನ್ನ ಫಾಲೋ ಮಾಡೋಂಥವ್ರು ಅವ್ರ ಹತ್ರ ಕ್ರೌರ್ಯ ಬಿಟ್ಟರೆ ಶೌರ್ಯ ಯಾವತ್ತೂ ಇರಲ್ಲ.
ದೇಶ ಇಬ್ಬಾಗ ಆದಾಗ್ಲೇ ಮುಸ್ಲಿಮರು ಈ ದೇಶವನ್ನ ಬಿಟ್ಟು ತೊಲಗಬೇಕಿತ್ತು, ಇಲ್ಲಿ ಉಳ್ಕೊಂಡವರು ಮಕ್ಕಳನ್ನ ಹುಟ್ಸೋದ್ ಬಿಟ್ಟು ಬೇರೇನ್ ಮಾಡ್ತಿದ್ದಾರೆ ಅಂತೆಲ್ಲ ಪ್ರತಾಪ್ ಸಿಂಹ ಮಾತನಾಡಿದ್ರು. ಮೈಸೂರು ಯುವ ಕಾಂಗ್ರೆಸ್ ಮುಖಂಡ ಸೈಯದ್ ಅಬ್ರರ್ ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ಈಗ ಪ್ರತಾಪ್ ಸಿಂಹ ಮೇಲೆ FIR ದಾಖಲಾಗಿದೆ. ಬಿಎನ್ಎಸ್ ಕಾಯ್ದೆಯ ಸೆಕ್ಷನ್ ಒನ್ ನೈಂಟಿ ಸಿಕ್ಸ್ ರಡಿ FIR. ಆರೋಪ ಸಾಬೀತಾದ್ರೆ ಮೂರು ವರ್ಷದವರೆಗೆ ಜೈಲು. ಪ್ರತಾಪ್ ಸಿಂಹ ವಿರುದ್ಧ ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ಮೂರು ಕಾಯ್ದೆಯ ಸೆಕ್ಷನ್ ಒನ್ ನೈಂಟಿ ಸಿಕ್ಸ್ ರ ಅನ್ವಯ ಕೇಸ್ ದಾಖಲಾಗಿದೆ. ಧರ್ಮ, ಜನಾಂಗ, ಭಾಷೆ, ಜನ್ಮಸ್ಥಳ ವಿರುದ್ಧ ಮಾತನಾಡಿದ್ದು, ಸಮಾಜದ ಶಾಂತಿ ಕದಡುವ ಹಾಗೂ ಕೋಮುಗಲಭೆ ಸೃಷ್ಟಿಸುವಂತಹ ಭಾಷಣ ಮಾಡಿದ್ರು ಅಂತ ಕೇಸಾಗಿದೆ. ಆರೋಪ ಸಾಬೀತಾದ್ರೆ ಅಪರಾಧಿಗೆ ಒಂದು ದಿನದಿಂದ ಮೂರು ವರ್ಷದವರೆಗೆ ಕಾರಾಗೃಹ ಶಿಕ್ಷೆ ಆಗಬಹುದು. ಪ್ರತಾಪ್ ಸಿಂಹ ಅವರು ಈ ರೀತಿ ಹೇಳಿಕೆಗಳನ್ನ ಕೊಡ್ತಿರೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಪ್ರತಾಪ್ ಸಿಂಹ ನಾಲಿಗೆ ಎಗ್ಗಿಲ್ದೆ ನುಡಿದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ವಿಚಾರದಲ್ಲೂ ಕೂಡ ಪ್ರತಾಪ್ ಸಿಂಹ ಹಗುರವಾಗಿ ಮಾತನಾಡಿದ್ದಾರೆ. ಇದೀಗ ಈ ಹೇಳಿಕೆಗೆ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಕಿಡಿಕಾರಿದ್ರು.
ಮುಸ್ಲಿಂ ಸಮುದಾಯನ ಮಾತೆತ್ತಿದ್ರೆ ಟಾರ್ಗೆಟ್ ಮಾಡ್ತಾನೆ. ಪ್ರತಾಪ್ ಸಿಂಹಗೆ ಬಾಯಿ ಚಪಲ, ಐಡೆಂಟಿಟಿ ಕ್ರೈಸಿಸ್ಸು. ಈಗ ಮಾಜಿ ಎಂ ಪಿ ಆಗೋಗಿದ್ದಾನೆ, ನೆಕ್ಸ್ಟ್ ಕ್ಷೇತ್ರ ಕೂಡ ಸಿಗಲ್ಲ.
ಎಮ್ ಎಲ್ ಎ ಆಗೋ ಯೋಗ್ಯತೆ ಆತನಿಗೆ ಅಸಲಿಲ್ಲ. ಮಾತೆತ್ತಿದ್ರೆ ನಮ್ಮ ಸಿ ಎಂ ಸಾಹೇಬ್ರನ್ನ ಮಾ ಅದೇನೋ ಲಜ್ಜೆಗೆಟ್ಟ ಅಂತ ಮಾತಾಡ್ತಾನೆ. ನಿನಗೆ ಕಾಮನ್ ಸೆನ್ಸ್ ಇದೆಯಾ ಒಂದು ಹಿರಿಯರ ಬಗ್ಗೆ ಮಾತಾಡುವಾಗ?
ಉದಯಗಿರಿ ಗಲಭೆಯಾದ ದಿನವೇ ಸ್ಥಳಕ್ಕೆ ಹೋಗಿದ್ರು ಪ್ರತಾಪ್ ಸಿಂಹ. ಆಗ ಪೊಲೀಸರು ಅಲ್ಲಿಂದ ವಾಪಸ್ ಕಳಿಸಿದ್ರು. ಆಮೇಲೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರನ್ನ ಕರ್ಕೊಂಡು ಪ್ರತಾಪ್ ಸಿಂಹ ಉದಯಗಿರಿಗೆ ಲಗ್ಗೆ ಹಾಕಿದ್ರು. ಈಗ ಕೋಮ ಭಾಷಣ ಮಾಡಿ ಕೇಸ್ ಹಾಕಿಸಿಕೊಂಡಿದ್ದಾರೆ. ಕೋರ್ಟ್ನಲ್ಲಿ ಏನಾಗುತ್ತೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ. Anand K S, news eighteen, Mysuru.